ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಂಪ್ ಹೌಸ್ ಮನೆಯಲ್ಲಿ ಭಾರೀ ಗಾತ್ರದ ನಾಗರಹಾವು ಸೇರಿ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಹೊರವಲಯದಲ್ಲಿ ಇರುವ ಖಾಲಿ ಸಿದ್ದಣ್ಣರವರ ಜಮೀನಿನ ಪಂಪ್ ಹೌಸ್ ಮನೆಯಲ್ಲಿ ಭಾರೀ ಗಾತ್ರದ ನಾಗರಹಾವು ಪ್ರತ್ಯಕ್ಷವಾಗಿದ್ದು, ಜಮೀನಿನ ಮಾಲೀಕ ಸಿದ್ದಣ್ಣ ಅವರು ನೀರು ಸ್ಟಾರ್ಟ್ ಮಾಡಲು ಪಂಪ್ ಹೌಸ್ಗೆ ಹೋದಾಗ ನಾಗರಹಾವು ಸೆಡೆ ಎತ್ತಿ ಕುಳಿತಿರುವುದನ್ನು ನೋಡಿ ಭಯಭೀತರಾಗಿ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ನಂತರ ಯಳಂದೂರು ಪಟ್ಟಣದ ಸ್ನೇಕ ಶಿವಮೂರ್ತಿ ಅಲಿಯಾಸ್ ಸದಾ ಎಂಬುವವರಿಗೆ ಮಾಹಿತಿ ತಿಳಿಸಿ ಕರೆಸಿದ್ರು. ಅನಂತರ ಪಂಪ್ ಹೌಸ್ ಅನ್ನ ಶೋಧಿಸಿ ಹಾವನ್ನ ಹೊರಗೆಳೆದಿದ್ದಾರೆ. ನಂತರ ಅರಣ್ಯ ಇಲಾಖೆಗೆ ಒಪ್ಪಿಸಿ ಬಿಳಿಗಿರಿ ರಂಗನ ಬೆಟ್ಟದ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಬಿಡಲಾಗಿದೆ. ಚಳಿಗಾಲ ಪ್ರಾರಂಭವಾಗಿದ್ದು ಹಾವುಗಳ ಉಪಟಳ ಹೆಚ್ಚಾಗಿದೆ. ಧೂಳು ಇಲ್ಲದೆ ಕಸ ಕಡ್ಡಿ ತುಂಬಿದ ಮನೆಯ ಒಳಭಾಗ ಇವುಗಳಿಗೆ ಹೇಳಿ ಮಾಡಿಸಿದ ಸ್ಥಳ. ಇಲಿ ಹೆಗ್ಗಣ ಹೆಚ್ಚು ಇಲ್ಲಿ ಸಿಗೋದ್ರಿಂದ ಇಲ್ಲಿ ವಾಸ ಮಾಡುತ್ತೆ. ಒಂದೇ ಕಡೆ ಮೊಟ್ಟೆ ಇಟ್ಟು ವಿಶ್ರಮಿಸುತ್ತೆ. ಇವುಗಳನ್ನ ಜೋಪಾನವಾಗಿ ಹಿಡಿದು ಹೊರಬಿಡ್ತೀವಿ. ಬಹಳಷ್ಟು ರೈತರು ಹೊಲ ಗದ್ದೆಗಳ ಬಳಿ ಮನೆ ಹೊಕ್ಕರೆ ಕೊಲ್ಲುವವರೇ ಹೆಚ್ಚು. ಇವುಗಳನ್ನ ಸಂರಕ್ಷಿಸಿದ್ರೆ ಕೃಷಿಕರ ಫಸಲು ಹೆಚ್ಚಾಗುತ್ತೆ. ಇವಕ್ಕೆ ತೊಂದರೆ ಕೊಡದಿದ್ರೆ ಕಚ್ಚುವುದಿಲ್ಲ. ನಮ್ಮ ದೇಶದಲ್ಲಿ 300 ಬಗೆಯ ಹಾವುಗಳು ಇದೆ. 60ರಿಂದ 65 ಮಾತ್ರ ವಿಷಕಾರಿ. ನಾಗರ ಹಾವು, ಕೊಳಕು ಮಂಡಲ, ಕಟ್ಟಾವು, ಹೆಬ್ಬಾವು, ರತ್ನ ಮಂಡಲದಂತಹ ಸರ್ಪಗಳು ಇದೆ. ಕೇರೆ ಮತ್ತು ಹಸಿರು ಹಾವುಗಳು ಹೊಲ ಗದ್ದೆಗಳ ಬಳಿ ಇದ್ರೆ ಅಪಾಯವಿಲ್ಲ ಅಂತ ಸ್ನೇಕ್ ಸದಾ ಶಿವಮೂರ್ತಿ ಹೇಳಿದ್ದಾರೆ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಬನ್ನಿ. ಎಲ್ಕ ಇನ್ನೆಲ್ಲ ಸೇರ್ಕೊಂಡಿದ್ದು ಹೋಗಿ ರೋಲಿಂಗ್ ಸೇರ್ಕೊಂಡು ನುಗ್ಗದ ಏನಾಗ ನೋಡೋದು. ನಡ್ರಿ, ಹಿಂದಕ್ಕೆ ನಡ್ರಿ, ಹಿಂದಕ್ಕೆ ನಡ್ರಿ, ಹಿಂದಕ್ಕೆ ನಡ್ರಿ, ಬತ್ತ ನಡ್ರಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.